ನಮಸ್ಕಾರ ಬಂಧು ಮಿತ್ರರೇ, ಹಿಂದಿನ ಅಧ್ಯಾಯದಲ್ಲಿ ನಾವು ಸಮಸ್ಯೆ ಮತ್ತು ಸಮಸ್ಯೆಯ ತೀವ್ರತೆ, ಸಮಸ್ಯೆಯ ಆಯಸ್ಸು ಕಡಿಮೆ ಎಂಬ ಅಧ್ಯಯನದ ಸುಳಿಗಳನ್ನು ನೋಡಿದೆವು. ಈ ಅಧ್ಯಯನದಲ್ಲಿ ಯುದ್ಧ ಎದರೊಡನೆ, ಯುದ್ಧ ಒಂದು ಕಲೆ ಎಂಬುದನ್ನು ನೋಡೋಣ. ಯುದ್ಧ ಒಂದು ಕಲೆ. ಒಳ್ಳೆಯವರಿಗೆ ಕಷ್ಟಗಳು ಬರುತ್ತವೆ. ಇದು ಹಳೆ ಸಿನಿಮಾ ಡೈಲಾಗ್. ಕಷ್ಟಗಳು ಬಂದಿದ್ದೇ ಆದರೆ ನಾವು ಒಳ್ಳೆಯವರೆಂದುಕೊಳ್ಳುವುದು ಅದಕ್ಕಿಂತಲೂ ಸ್ಟುಪಿಡಿಟಿ. ಕಷ್ಟಗಳು ಎಲ್ಲರಿಗೂ ಬರುತ್ತವೆ, ಒಳ್ಳೆಯವರಿಗೆ ಕೆಟ್ಟವರಿಗೆ ಎಲ್ಲರಿಗೂ ಬರುತ್ತವೆ. ಪ್ರಪಂಚದಲ್ಲಿ ಇವರೆಲ್ಲ ಒಳ್ಳೆಯವರು, ಇವರೆಲ್ಲ ಕೆಟ್ಟವರು ಎಂದು ಎರಡು ರೀತಿ ಇರುವುದಿಲ್ಲ. ಕೇವಲ ಮನುಷ್ಯರಿರುತ್ತಾರೆ. ಮನುಷ್ಯ ಎಂದ ಮೇಲೆ ಕಷ್ಟ ಸುಖ ಎರಡೂ ಇರುತ್ತದೆ. ದೇವರು ಒಳ್ಳೆಯವರನ್ನು ಕಷ್ಟಗಳಿಂದ ಪಾರು ಮಾಡುತ್ತಾನೆ. ಇದು ನಿರರ್ಥಕವಾದ ನಮ್ಮ ಒಳ್ಳೆಯತನವೇ ನಮ್ಮನ್ನು ಕಾಪಾಡುತ್ತದೆ ಎಂದು ಕುಳಿತರೆ ಸರ್ವನಾಶವಾಗಿ ಬಿಡುತ್ತೇವೆ. ಈ ಪ್ರಪಂಚದಲ್ಲಿ ಯಾರೂ ನಾನು ಒಳ್ಳೆಯವನಲ್ಲ ಎಂದು ಬದುಕುವುದಿಲ್ಲವಲ್ಲ. ಹಾಗೆಂದು ಪ್ರತಿಯೊಬ್ಬನೂ ನಾನು ಒಳ್ಳೆಯವನಾದ್ದರಿಂದ ಕಷ್ಟಗಳಿಂದ ತನ್ನ ಒಳ್ಳೆಯತನವೇ ತನ್ನನ್ನು ಕಾಪಾಡುತ್ತದೆ ಎಂದುಕೊಳ್ಳುವುದು ಸಮಸ್ಯೆಗೆ ಪರಿಹಾರವಲ್ಲ. ವಾರಪತ್ರಿಕೆ, ದಿನಪತ್ರಿಕೆಗಳಲ್ಲಿ ಸಮಸ್ಯೆ ಪರಿಹಾರ ಶೀರ್ಷಿಕೆಯನ್ನು ನಾನು ನಿರ್ವಹಿಸುತ್ತಿದ್ದಾಗ ನೂರಾರು ಕಾಗದಗಳು ಬರುತ್ತಿದ್ದವು. ಅದುವರೆಗೂ ಮನುಷ್ಯರು ಇಷ್ಟು ರೀತಿಯ ಕಷ್ಟಗಳಿಂದ ಅವಸ್ಥೆ ಪಡುತ್ತಿದ್ದಾರೆಂಬ ವಿಷಯವೇ ನನಗೆ ಗೊತ್ತಿರಲಿಲ್ಲ. ಅದರಲ್ಲಿ ಕೆಲವು ಕಷ್ಟಗಳು ತುಂಬ ತೀವ್ರವಾದವು, ಕಷ್ಟವಾದವು. ಕೆಲವು ಕಷ್ಟಗಳು ತುಂಬ ಹಾಸ್ಯಾಸ್ಪದವಾದದ್ದವು. ಅದರಲ್ಲಿ ಕೆಲವು ಕಷ್ಟಗಳು ತುಂಬ ತೀವ್ರವಾದವು, ಕಷ್ಟವಾದವು. ಕೆಲವು ಕಷ್ಟಗಳು ತುಂಬ ಹಾಸ್ಯಾಸ್ಪದವಾದವು. ಆದರೆ ನಾನು ಹಾಸ್ಪ ಹಾಸ್ಯಾಸ್ಪದವೆಂದು ನಿರ್ಧರಿಸ ನಿರ್ಧರಿಸಿದ ಕಷ್ಟಗಳು ಕೂಡ ಅದನ್ನು ಅನುಭವಿಸುವವರಿಗೆ ತುಂಬ ದೊಡ್ಡ ಸಮಸ್ಯೆಯಾಗಿದ್ದರಿಂದ ತಾನೇ ಸಲಹೆಯಾಗಿ ಬರೆದಿದ್ದು. ಈ ಘಟನೆಯನ್ನು ಗಮನಿಸಿ. ಒಮ್ಮೆ ಯುವಕನೊಬ್ಬ ತನ್ನ ಸಮಸ್ಯೆಯನ್ನು ಹೇಳಿಕೊಳ್ಳಲು ನನ್ನ ಹತ್ತಿರ ಬಂದಾಗ ಮತ್ತೊಬ್ಬ ವ್ಯಕ್ತಿ ಕೂಡ ಅದೇ ಕೆಲಸದ ಮೇಲೆ ಬಂದಿದ್ದು ನಡೆಯಿತು. ಅವನ ತಂದೆ ವೀಲ್ ಬರೆಯದೆ ತೀರಿ ಹೋದರು. ನಾಲ್ಕು ಮಕ್ಕಳು, ದಾಯಾದಿಗಳು ಅವನ ಮೇಲೆ ಮೊಕದ್ದಮೆ ಹೂಡಿ ಸಂಪೂರ್ಣ ಆಸ್ತಿಯನ್ನು ಕೋರ್ಟ್ ಮೂಲಕ ಕಿತ್ತುಕೊಂಡರು. ತೊಟ್ಟಿರುವ ಬಟ್ಟೆಯಲ್ಲಿ ಬೀದಿಗೆ ಬೀಳಬೇಕಾದ ಪರಿಸ್ಥಿತಿ ಉಂಟಾಯಿತು. ಅವನಿಗೆ ಬೇಕಾದ ಧೈರ್ಯವನ್ನು, ಅನುಸರಿಸಬೇಕಾದ ವ್ಯೂಹವನ್ನು ಹೇಳಿ ಕಳುಹಿಸಿದ ನಂತರ ಮೊದಲೇ ಯುವಕನೊಡನೆ ಸಂಭಾಷಣೆ ಪ್ರಾರಂಭಿಸಿದೆ. ತಾನು ಒಂದು ಹುಡುಗಿಯನ್ನು ಮೂರು ತಿಂಗಳುಗಳಿಂದ ಪ್ರೀತಿಸುತ್ತಿರುವುದಾಗಿ, ಪ್ರತಿದಿನವೂ ಸ್ಕೂಲುವರೆಗೆ ಅವಳನ್ನು ಕಳಿಸುತ್ತಿರುತ್ತೇನೆಂದು, ಪ್ರಸ್ತುತ ಅವಳಿಗೆ ಬೇರೆ ಎಲ್ಲೂ ಮದುವೆ ನಿಶ್ಚಯವಾಗಿಲ್ಲವೆಂದು ಹಾಗೂ ಮದುವೆ ನಿಶ್ಚಯ ಆಗಿದ್ದರಿಂದ ತಾನು ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿಯೂ ಆ ಯುವಕ ಹೇಳಿದ.
ಆತ್ಮೀಯತೆಯಿಂದ ಪ್ರಯೋಜನವೇನು? ಕೇವಲ ಮೂರು ತಿಂಗಳು ಆ ಹುಡುಗಿಯನ್ನು ಸ್ಕೂಲಿನ ಬಳಿ ಕರೆದುಕೊಂಡು ಹೋದದ್ದು ಬಿಟ್ಟು ನೀನು ಕಳೆದುಕೊಂಡಿದ್ದಾದರೂ ಏನು? ಈಗ ತಾನೇ ಒಬ್ಬ ವ್ಯಕ್ತಿ ತನ್ನ ಸಮಸ್ಯೆ ಹೇಳಿಕೊಂಡಿದ್ದನ್ನು ಕೇಳಿದೆಯಲ್ಲ, ಆ ಸಮಸ್ಯೆಗೆ ಹೋಲಿಸಿದರೆ ನಿನ್ನದೇನು ಅಲ್ಲ ಬಿಡು ಎಂದು ನಾನು ಹೇಳುತ್ತಿದ್ದಂತೆ ಆ ಯುವಕ ನನ್ನ ಮಾತನ್ನು ಅಷ್ಟಕ್ಕೆ ತಡೆದು, ನನ್ನ ಸಮಸ್ಯೆಯ ಜೊತೆ ಹೋಲಿಸಿದರೆ ಅದೇನು ದೊಡ್ಡದಲ್ಲ ಬಿಡಿ. ಸಂಪೂರ್ಣ ಆಸ್ತಿ ಹೋದರೂ ಹೇಗೋ ಮತ್ತೆ ಸಂಪಾದಿಸಬಹುದು. ಪ್ರೀತಿಯಲ್ಲಿ ಸೋತ ನಂತರ ಬದುಕುವುದು ಎಷ್ಟು ಕಷ್ಟವೆಂದು ನಿಮಗೇನು ಗೊತ್ತು ಅಂದ. ಅವನ ಮಾತುಗಳಿಂದ ಒಂದು ದೊಡ್ಡ ಪಾಠ ಕಲಿತಂತಾಯಿತು ನನಗೆ. ನಿಜ, ಅವರವರ ಸಮಸ್ಯೆ ಅವರವರಿಗೆ ದೊಡ್ಡದೇ. ಆದರೆ ಯಾವುದು ಪರಿಹರಿಸಿಕೊಳ್ಳಲಾರದ ಪರಿಹರಿಸಿಕೊಳ್ಳಲಾರದಷ್ಟು ದೊಡ್ಡದಲ್ಲ. ಅದನ್ನೇ ತಿಳಿದುಕೊಳ್ಳಬೇಕು. ಈ ವಿಷಯದ ಬಗ್ಗೆ ಮುಂದೆ ನಾವಿನ್ನೂ ಆಳವಾಗಿ ಚರ್ಚಿಸೋಣ. ಯುದ್ಧ ಮಾಡುವುದು ಒಂದು ಕಲೆ. ಯುದ್ಧವಿಲ್ಲದೆ ಗೆದ್ದರೆ ಅದಕ್ಕಿಂತಲೂ ಬೇಕಾಗಿರುವುದೇನೂ ಇಲ್ಲ. ಏಕೆಂದರೆ ಎಲ್ಲಿ ಯುದ್ಧವಿಲ್ಲವೋ ಅಲ್ಲಿ ಸೋಲಿಲ್ಲ, ಕಷ್ಟವೇ ಇಲ್ಲ. ಆದರೆ ಹಾಗೆ ಯುದ್ಧವಿಲ್ಲದ ಪರಿಸ್ಥಿತಿಗಳು ಸಮಾಜದಲ್ಲಾಗಲಿ ಬದುಕಿನ ಬದುಕಿನಲ್ಲಾಗಲಿ ಇಲ್ಲ. ನಾವು ಯಾವುದೋ ಒಂದು ಕಾದಂಬರಿಯಲ್ಲಿ ಈ ವಿಷಯವಾಗಿ ಬರೆಯುತ್ತಾ ಚಂಗೆಸ್ ಖಾನ್ ಬಗ್ಗೆ ಉದಾಹರಣೆ ನೀಡಿದ್ದೇನೆ. ಮಂಗೋಲಿಯಾ ಹಿಮಪರ್ವತಗಳಲ್ಲಿ ತಾನು ಬದುಕುವುದಕ್ಕಾಗಿ ಅದೆಷ್ಟೋ ಶತ್ರುಗಳನ್ನು ಯುದ್ಧದಲ್ಲಿ ಕೊಂದು ಹಾಕಿದ ಚಂಗೆಸ್ ಖಾನ್, ಅವನ ತಮ್ಮ ಅವನ ತಮ್ಮ ಒಬ್ಬ ಶಾಂತಿದೂತ. ಅವನಿಗೆ ಯುದ್ಧಗಳ ಬಗ್ಗೆ ಒಂದಿಷ್ಟು ಆಸಕ್ತಿ ಇರಲಿಲ್ಲ. ಆ ವಿಷಯದಲ್ಲಿ ಅವನಿಗೆ ಅವನಣ್ಣನ ಬಗ್ಗೆ ತುಂಬ ಬೇಸರವಿತ್ತು. ತಮ್ಮನಿಗಾಗಿ ಚಂಗೆಸ್ ಖಾನ್ ಒಂದು ಸಣ್ಣ ಸಾಮ್ರಾಜ್ಯವನ್ನು ಸ್ಥಾಪಿಸಿ ಅದಕ್ಕೆ ಅವನನ್ನು ರಾಜನನ್ನಾಗಿ ಮಾಡುತ್ತಾನೆ. ಅಧಿಕಾರ ಸಿಗುತ್ತಿದ್ದಂತೆ ಆ ತಮ್ಮ ಶಾಂತಿಯನ್ನು ಪ್ರತಿಷ್ಠಾಪಿಸುವುದಕ್ಕಾಗಿ ತುಂಬ ಕೆಲಸಗಳನ್ನು ಕೈಗೊಳ್ಳುತ್ತಾನೆ. ನೃತ್ಯಗಳು, ಕ್ರೀಡೆಗಳು, ಹಬ್ಬಗಳು, ವಿನೋದಗಳು, ಹಸಿರು ಕ್ರಾಂತಿ, ಕಲಾ ಅಭಿವೃದ್ಧಿ, ಪರಿಶ್ರಮ. ಒಂದು ವರ್ಷದಲ್ಲೇ ದೇಶ ಎಲ್ಲ ಕ್ಷೇತ್ರಗಳಲ್ಲೂ ಅಭಿವೃದ್ಧಿ ಸಾಧಿಸಿಬಿಡುತ್ತದೆ. ಒಂದು ರಾತ್ರಿ ಚಂಗೆಸ್ ಖಾನ್ ಬಂದು ತಮ್ಮನ ತಮ್ಮನ ಸೈನ್ಯದಲ್ಲಿದ್ದ ಹಲವಾರು ಸೈನಿಕರನ್ನು ತನ್ನ ಸೈನಿಕರ ಸಹಾಯದಿಂದ ಕೊಲ್ಲುತ್ತಾನೆ. ಬೆಳಗ್ಗೆ ಎದ್ದು ಆ ರಕ್ತಪಾತವನ್ನು ಕಂಡ ತಮ್ಮ ದಿಗ್ಭ್ರಮನಾಗಿ ಆಗ ಚಂಗೆಸ್ ಖಾನ್ ತಮ್ಮನಿಗೆ ಈ ರೀತಿ ಹೇಳುತ್ತಾನೆ, ನೀನು ಕೇವಲ ಅಭಿವೃದ್ಧಿಯೆಡೆಗೆ ಮಾತ್ರ ನೋಡಿದೆ, ಆದರೆ ಅದನ್ನು ರಕ್ಷಿಸಿಕೊಳ್ಳುವುದಕ್ಕಾಗಿ ನೀನೇನು ಮಾಡಲಿಲ್ಲ. ನೀನೊಂದು ವರ್ಷ ಕಷ್ಟಪಟ್ಟದ್ದನ್ನೆಲ್ಲ ರಾತ್ರೋರಾತ್ರಿ ದೋಚಲು ನಿನ್ನ ಸೈನ್ಯದಲ್ಲೇ ಕೆಲವರು ಶತ್ರುಗಳು ಸೇರಿದ್ದರು. ಯಾವಾಗ ನೀನು ಬಲಹೀನನಾಗುತ್ತೀಯೋ ನಿನ್ನ ಕಷ್ಟಾರ್ಜಿತಗಳೆಲ್ಲವೂ ಕಸಿದುಕೊಳ್ಳಲು ನಿನ್ನ ಪಕ್ಕದಲ್ಲಿರುವವನು ಹೊಂಚು ಹಾಕುತ್ತಿರುತ್ತಾನೆ. ಆದ್ದರಿಂದ ಗೂಢಚಾರಿಗಳನ್ನು ನೇಮಿಸಿ ನಿನ್ನ ಸೈನ್ಯದಲ್ಲಿದ್ದ ದುಷ್ಟರ ಬಗ್ಗೆ ತಿಳಿದುಕೊಂಡೆ. ಆ ರಕ್ತಪಾತಕ್ಕೆ ಅದೇ ಕಾರಣ.
ಒಳ್ಳೆ ನೀತಿ ಇರುವ ಕತೆ ಇದು. ನಾವು ಒಳ್ಳೆಯವರು, ನಮ್ಮನ್ನು ದೇವರು ರಕ್ಷಿಸುತ್ತಾನೆ ಬಿಡು ಎಂದುಕೊಳ್ಳುತ್ತಿದ್ದರೆ ನಾವು ಈ ರೀತಿ ಎಲ್ಲವನ್ನು ಕಳೆದುಕೊಳ್ಳಬೇಕಾಯಿತು. ಹಾಗೆಂದು ಬೇರೆಯವರನ್ನು ಮುಗಿಸುವುದೇ ನಮ್ಮ ಬದುಕಿನ ಆಶಯವಾಗಿಟ್ಟುಕೊಳ್ಳಬಾರದು. ನಾವು ಹೇಳುತ್ತಿಲ್ಲ, ನಮ್ಮನ್ನು ನಾವು ರಕ್ಷಿಸಿಕೊಳ್ಳಬೇಕಾದ ಜವಾಬ್ದಾರಿ ನಮ್ಮದೇ. ಎರಡು ಸಾವಿರ ವರ್ಷಗಳ ಹಿಂದೆ ಸನ್ ಟ್ಯೂ ಬರೆದ ಯುದ್ಧದ ನೀತಿಯ ಪುಸ್ತಕವನ್ನು ಮತ್ತೊಮ್ಮೆ ನಾವು ಪರಿಶೀಲಿಸೋಣ. ಅದನ್ನು ಬದುಕಿಗೆ ಹೇಗೆ ಅನ್ವಯಿಸಿಕೊಳ್ಳಬೇಕು ಎಂಬುದನ್ನು ಕೂಡ ನಾನು ಒಂದು ನೋಟ್ಸ್ ಬರೆದು ಬರೆದಿಟ್ಟುಕೊಂಡಿದ್ದೇನೆ. ತುಂಬ ಕುತೂಹಲವಾದ ಉದಾಹರಣೆ ಇದು, ಎಲ್ಲರೂ ಕೇಳಿ. ಸನ್ ಟ್ಯೂನ್ ಯುದ್ಧ ವ್ಯೂಹದ ಬಗ್ಗೆ ಹೇಳುತ್ತಾ ಈ ಕೆಳಗಿನ ಪಾಯಿಂಟ್ಗಳನ್ನು ವಿವರಿಸಿ ಹೇಳುತ್ತಾನೆ. ಒಂದು, ನಮ್ಮ ಸೈನ್ಯದಲ್ಲಿರುವವರು ಎದುರುಗಡೆ ಸೈನ್ಯದ ಅಧಿಕಾರಿಗಳಿಗಿಂತಲೂ ಸಮರ್ಥರಾಗಿರಬೇಕು. ಎರಡು, ಹಿಮದಲ್ಲಿ ಬಿಸಿಲಿನಲ್ಲಿ ಅನ್ನಹಾರಗಳಿಲ್ಲದಿದ್ದರೂ ಹೋರಾಡುವಂಥ ಸಾಮರ್ಥ್ಯದಿಂದ ನಾವು ಯುದ್ಧವನ್ನು ಪ್ರಾರಂಭಿಸಬೇಕು. ಮೂರು, ಊಹಿಸದ ಕಡೆಯಿಂದ ಆಪತ್ತು ಎದುರಾದರೆ ಎದುರಿಸುವ ಧೈರ್ಯ ಇರಬೇಕು. ನಾಲ್ಕು, ಶತ್ರುವಿನ ಬಗ್ಗೆ ಸರಿಯಾದ ಅವಗಾಹನೆ ಅಂದಾಜು ಮಾಡಬೇಕು. ಐದು, ಆಗಾಗ ಶತ್ರುವನ್ನು ಮೋಸ ಮಾಡಿಯಾದರೂ ಗೆಲ್ಲುವ ತಿಳುವಳಿಕೆಯನ್ನು ಸಂಪಾದಿಸಿಕೊಳ್ಳಬೇಕು. ಆರು, ಶತ್ರುವಿಗೆ ಎರೆಹುಳು ತೋರಿಸಿ ಬಲೆಗೆ ಕೆಡವಿಕೊಳ್ಳಬೇಕು. ಏಳು, ಶತ್ರುವಿಗೆ ಸಿಗದೆ ತೊಂದರೆ ಕೊಡಬೇಕು. ಎಂಟು, ಸಾಧ್ಯವಾದಷ್ಟು ಮಟ್ಟಿಗೆ ಪ್ರತ್ಯಕ್ಷ ಯುದ್ಧ ಪ್ರಕಟಣೆ ಮಾಡದೆ ಗೆರಿಲ್ಲಾ ಯುದ್ಧ ಪದ್ಧತಿಯನ್ನು ಅವಲಂಬಿಸಬೇಕು. ಒಂಬತ್ತು, ಶತ್ರುವಿನ ಎಲ್ಲ ಬಲಹೀನತೆಗಳನ್ನು ತಿಳಿದುಕೊಳ್ಳಬೇಕು. ಹತ್ತು, ಛಲ ದೃಢತೆಗಳನ್ನು ಕಾಪಾಡಿಕೊಂಡು ಬರಬೇಕು. ಈಗ ಈ ಯುದ್ಧ ವ್ಯೂಹವನ್ನು ನಾವು ಒಬ್ಬ ನವಮಧುವಿಗೆ ಅನ್ವಯಿಸಿ ನೋಡೋಣ. ರಣರಂಗ, ಅತ್ತೆ ಮನೆ. ನಮ್ಮ ಸೈನ್ಯ ಯಾರೂ ಇಲ್ಲ, ನಾವೊಬ್ಬರೇ. ಶತ್ರುಗಳು ಅತ್ತೆ, ನಾದನಿ, ವಾರಗಿತ್ತಿ, ಭಾವ, ಮೈದುನ, ಮಾಮ. ಗೆಲುವು ಗಂಡ, ಸಂಸಾರ. ದೇವರು ಹೆಣ್ಣನ್ನು ಸೃಷ್ಟಿಸಿ ಸೃಷ್ಟಿಸಿದಾಗ ವಿವಿಧ ಪ್ರಾಣಿಗಳಿಂದ ಬೇರೆ ಬೇರೆ ಗುಣಗಳನ್ನು ಶೇಖರಿಸಿದ. ಮೊಲದಿಂದ ನಾಜೂಕುತನವನ್ನು, ನರಿಯಿಂದ ಚಮತ್ಕಾರವನ್ನು, ಜಿಂಕೆಯಿಂದ ವೇಗವನ್ನು, ಬೆಕ್ಕಿನಿಂದ ಕುತೂಹಲವನ್ನು, ಮಿಡತೆಯಿಂದ ಚುರುಕುತನವನ್ನು, ಕೋತಿಯಿಂದ ಬೇರೆಯವರಿಗೆ ಸಂತೋಷ ನೀಡುವ ಗುಣವನ್ನು, ಕತ್ತೆಯಿಂದ ಸಹನೆಯನ್ನು, ಪಕ್ಷಿಗಳಿಂದ ಸ್ವರವನ್ನು, ನವಿಲಿನ ಸೌಂದರ್ಯವನ್ನು ತೆಗೆದುಕೊಂಡು ಹೆಣ್ಣನ್ನು ಸೃಷ್ಟಿಸಿದ.
ಅದನ್ನು ಹೇಗೆ ಬೇಕೋ ಹಾಗೆ ಬದಲಾಯಿಸಿಕೊ ಎಂದು ಅವಳಿಗೆ ಸ್ವಾತಂತ್ರ್ಯವನ್ನು ಕೊಟ್ಟ. ಅಂತಹ ಹೆಣ್ಣು ಮದುವೆಯಾಗಿ ಅತ್ತೆ ಮನೆಗೆ ಬಂದಿದ್ದಾಳೆ. ರಣರಂಗ ಸಿದ್ಧವಾಗಿದೆ. ಶತ್ರುಗಳೆಲ್ಲರೂ ಬಂದಿರುವ ಹೊಸ ಸೊಸೆಯ ಮೇಲೆ ಅಧಿಕಾರವನ್ನು ಚಲಾಯಿಸುವುದಕ್ಕಾಗಿ ತಮ್ಮ ಕತ್ತಿಗಳನ್ನು ಚೂಪಾಗಿ ಸಿದ್ಧರಾಗಿಟ್ಟುಕೊಳ್ಳ ಕೊಂಡಿದ್ದಾರೆ. ಸನ್ ಬರೆದ ಈ ಯುದ್ಧ ವ್ಯೂಹವನ್ನು ಇಲ್ಲಿ ಒಂದೊಂದು ಪಾಯಿಂಟ್ ಆಗಿ ಅನ್ವಯಿಸಿ ನೋಡೋಣ. ಯುದ್ಧವಿಲ್ಲದೆ ಗೆಲ್ಲುವುದು ಕೆಲವೇ ಮಂದಿ ಹೊಸ ಮಧು ಮಧು ಮಧುಗಳಿಗೆ ಸಾಧ್ಯವಾಗುತ್ತದೆ. ಆದ್ದರಿಂದ ಈ ಪಾಯಿಂಟ್ ಬಿಟ್ಟು ಬಿಡೋಣ. ಒಂದು, ಅತ್ತೆಯ ಮನೆಯಲ್ಲಿರುವ ಸೈನ್ಯದಲ್ಲಿ ನಮ್ಮ ಕಡೆ ಸಹಾನುಭೂತಿಯಾಗಿರುವವರು ಗ್ರಹಿಸಬೇಕು. ಸಾಮಾನ್ಯವಾಗಿ ಭಾವನವರು ಮಾವನವರು ಈ ರೀತಿ ಹೊಸ ಸೊಸೆಯ ಬಗ್ಗೆ ಸಹಾನುಭೂತಿ ತೋರುತ್ತಾರೆ. ಅವರ ಮೆಚ್ಚುಗೆ ಗಳಿಸುವುದಕ್ಕಾಗಿ ಪ್ರಯತ್ನಿಸಬೇಕು. ಅತ್ತೆ ಮನೆ ಪ್ರವೇಶಿಸಿದ ಕೂಡಲೇ ಅಲ್ಲಿರುವ ವ್ಯಕ್ತಿಗಳ ಮನಸ್ತತ್ವವನ್ನು ಅಂದಾಜು ಮಾಡಬೇಕು. ಆ ಮನೆಯಲ್ಲಿ ಆಗಲೇ ಒಬ್ಬರು ಶಕ್ತಿಯುತ ಸ್ಥಾನದಲ್ಲಿರುತ್ತಾರೆ. ಅದು ಅತ್ತೆ ಆಗಿರಬಹುದು, ವಾರಗಿತ್ತಿಯಾಗಿರಬಹುದು, ಇಲ್ಲ ನಾದನಿಯಾಗಿರಬಹುದು. ಸಾಮಾನ್ಯವಾಗಿ ಅವರೊಡನೆ ರಾಜಿ ಮಾಡಿಕೊಂಡರೆ ಸಮಸ್ಯೆ ಬಹಳಷ್ಟು ಮಟ್ಟಿಗೆ ಕಡಿಮೆ ಆಗುತ್ತದೆ. ಆದರೆ ರಾಜಿಗೆ ಅವರು ಅಷ್ಟು ಸುಲಭವಾಗಿ ಒಪ್ಪಿಕೊಳ್ಳುವುದಿಲ್ಲ. ಅವರು ಗುಲಾಮರಂತೆ ನಟಿಸುವವರೆಗೂ ಅವರೊಡನೆ ರಾಜಿ ಸಾಧ್ಯವಿಲ್ಲ. ಹಾಗೂ ಅದೇ ಕುಟುಂಬದ ಎರಡನೇ ಸ್ಥಾನದಲ್ಲಿದ್ದು ಹೋರಾಡುತ್ತಿರುವ ಮತ್ತೊಬ್ಬ ವ್ಯಕ್ತಿಗೆ ನಾವು ಆಸರೆಯಾಗಿ ಹೋದರೆ ಇಬ್ಬರೂ ಸೇರಿ ಮೊದಲ ಸ್ಥಾನದಲ್ಲಿರುವ ವ್ಯಕ್ತಿಯ ಶಕ್ತಿಯನ್ನು ಕಡಿಮೆ ಮಾಡಬಹುದು. ಸಾಮಾನ್ಯವಾಗಿ ವಾರಗಿತ್ತಿಗೂ ಅತ್ತೆಗೂ ಅದುವರೆಗೂ ಪ್ರಚ್ಛನ್ನ ಯುದ್ಧ ನಡೆಯುತ್ತಿರುತ್ತದೆ. ನಾವು ಯಾರ ಕಡೆಗೆ ಸೇರಬೇಕು ಎಂಬುದು ನಿರ್ಧರಿಸಿಕೊಳ್ಳಬೇಕು. ಅದೇ ರೀತಿ ನಾನು ಆ ಕಡೆ ಇರುವುದರಿಂದ ನಿನಗೆ ಹೆಚ್ಚು ನಷ್ಟ, ಆದ್ದರಿಂದ ನನ್ನನ್ನು ಒಳ್ಳೆಯವಳನ್ನಾಗಿ ಮಾಡಿಕೊಂಡು ಅಧಿಕಾರವನ್ನು ನನಗೆ ವಹಿಸಿದರೆ ನೀನು ಲಾಭ ಹೊಂದುವಂತೆ ಎಂದು ಮೊದಲ ಸ್ಥಾನದಲ್ಲಿರುವ ನಮ್ಮ ವಿರೋಧಿಗೆ ಇಂಡೈರೆಕ್ಟಾಗಿ ಸೂಚನೆಗಳನ್ನು ಕೊಡುತ್ತಿರಬೇಕು. ಈ ರೀತಿಯಾಗಿ ಎದುರು ಸೈನ್ಯದಲ್ಲಿ ಸಾಮರ್ಥ್ಯ ಇರುವವರನ್ನು ನಮ್ಮೆಡೆಗೆ ತಿರುಗಿಸಿಕೊಳ್ಳುವುದು ಯುದ್ಧವ್ಯೂಹದಲ್ಲಿ ಮೊದಲ ಪ್ರಕ್ರಿಯೆ. ಎರಡು, ಈ ಪ್ರಪಂಚವನ್ನು ಈ ಪ್ರಚನ್ನ ಯುದ್ಧ ಮೂರು ನಾಲ್ಕು ತಿಂಗಳುಗಳಿಗೆ ಅಂತ್ಯವಾಗಬಹುದು. ಸಂಪೂರ್ಣ ಅಧಿಕಾರವನ್ನು ನಮಗೆ ಅತ್ತೆ ವಹಿಸಿಕೊಡಬಹುದು. ರಾಮಕೃಷ್ಣ ಎಂದುಕೊಳ್ಳುತ್ತಾ ಸುಮ್ಮನೆ ಕುಳಿತುಕೊಳ್ಳಬಹುದು. ಆದರೆ ಇದು ಹೇಳಿದಷ್ಟು ಸುಲಭವಾಗಿ ಸಾಧ್ಯವಾಗದ ವಿಷಯವಲ್ಲ. ಹಿಮದಲ್ಲ ಹಿಮದ ಬಿಸಿಲಿನಲ್ಲಿ ನಿದ್ರಾಹಾರಗಳಿಲ್ಲದೆ ಸೈನಿಕರು ಗೆಲ್ಲುವವರೆಗೂ ಹೋರಾಡುವಂತೆ ನಾವು ಕೂಡ ಕೊನೆಯವರೆಗೂ ಹೋರಾಡಬೇಕಾಗಿ ಬರಬಹುದು. ಹೋರಾಟದ ನಡುವೆಯೇ ಕೈ ಎತ್ತಿಕೊಡುವುದು. ಮೂರು, ಯುದ್ಧದಲ್ಲಿ ಬರುವಂತೆಯೇ ಹೊಸ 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 ಸೊಸೆಗೆ ಊಹಿಸದ ದಿಕ್ಕಿನಿಂದ ಆಪತ್ತು ಸಂಭವಿಸಬಹುದು. ಉದಾಹರಣೆಗೆ, ಅತ್ತೆ ಮನೆಯಲ್ಲಿ ಹೆಜ್ಜೆ ಇಡುತ್ತಿದ್ದಂತೆ ನಾದನಿ ಆ ಮನೆಯಲ್ಲಿ ಹುಟ್ಟಿ ಬೆಳೆದುದರಿಂದ ತುಂಬ ಒಳ್ಳೆಯವಳಂತೆ ಸ್ನೇಹಿತೆಯಂತೆಯೇ ಇರಬಹುದು. ಅದರಿಂದ ಈ ಹೊಸ ಸೊಸೆ ಮನಸ್ಸು ಬಿಚ್ಚಿ ಎಲ್ಲವನ್ನೂ ಅವಳಿಗೆ ಹೇಳಿಬಿಡುತ್ತಿರಬಹುದು. ಯಾವುದೋ ಒಂದು ಮನಸ್ತಾಪದಿಂದ ಆ ಹುಡುಗಿ ತನ್ನ ತಾಯಿಗೆ ಅತ್ತಿಗೆಯ ಬಗ್ಗೆ ಕೆಲವು ಹೇಳಬಾರದ ವಿಷಯಗಳನ್ನು ಹೇಳಿದರೆ ಕಷ್ಟ.
ಹಾಗೆಯೇ ನೀವು ನಿಮ್ಮ ವಾರಗಿತ್ತಿಗೆ ಅತ್ತೆಯವರ ಬಗ್ಗೆ ಪಾಸ್ ಮಾಡಿದ ಕಮೆಂಟ್ ಮತ್ತೊಂದು ಸಂದರ್ಭದಲ್ಲಿ ಅವಳು ಹೋಗಿ ಅತ್ತೆಗೆ ಹೇಳಿಬಿಟ್ಟರೆ ಮನೆ ಅಗ್ನಿಪರ್ವತದಂತೆ ಸಿಡಿಯುವ ಅವಕಾಶವಿದೆ. ಹೀಗೆ ಊಹಿಸಿದ ಕಡೆಗಳಿಂದ ಬರುವ ಅಪಾಯಗಳನ್ನು ಸಹಿಸಿಕೊಳ್ಳುವ ಸಾಮರ್ಥ್ಯವಿರಬೇಕು. ನಾಲ್ಕು, ಶತ್ರುವಿನ ಬಗ್ಗೆ ಸರಿಯಾದ ಅಂದಾಜನ್ನು ಮಾಡಬೇಕು. ಅವನ ಬಲಹೀನತೆಗಳನ್ನು ಗುರುತಿಸಿಕೊಳ್ಳಬೇಕೆನ್ನುವುದೇ ಈ ಪಾಯಿಂಟ್. ಪ್ರತಿಯೊಬ್ಬರಿಗೂ ಕೆಲವು ಬಲ ಬಲಹೀನತೆಗಳಿರುತ್ತವೆ. ಆ ಬಲಹೀನತೆಗಳನ್ನು ನಮಗೆ ಅನುಗುಣವಾಗಿ ಉಪಯೋಗಿಸಿಕೊಳ್ಳುವುದರ ಮೂಲಕ ನಾವು ಸುಸ್ಥಿರವಾದ ಸ್ಥಾನವನ್ನು ಸಂಪಾದಿಸಿಕೊಳ್ಳಬಹುದು. ಉದಾಹರಣೆಗೆ, ಅತ್ತೆಯವರಿಗೆ ಮಾರ್ನಿಂಗ್ ಶೋ ಹುಚ್ಚು, ಮಾವನರಿಗೆ ಭಾಗವತ ಪಠಣದ ಆಸಕ್ತಿ. ಆದರೆ ಒಂದು ತೊಂದರೆಯಿಂದ ಇದರ ಬಗ್ಗೆ ಪೊಸೆಸಿವ್ನೆಸ್ ಎಂಬ ವಿಭಾಗದಲ್ಲಿ ಚರ್ಚಿಸೋಣ. ಐದು, ಆಗಾಗ ಶತ್ರುವನ್ನು ಮೋಸ ಮಾಡಿ ಗೆಲ್ಲಬೇಕಾದ ಪರಿಸ್ಥಿತಿ ಕೂಡ ಉಂಟಾಗುತ್ತದೆ. ತನಗೆ ತನ್ನ ಗಂಡನಿಗೆ ನಡುವೆ ಸರಿಯಾದ ಸಂಬಂಧ ಉಂಟಾಗುತ್ತದೆ. ಅತ್ತೆಯವರಿಗೆ ಸೂಕ್ಷ್ಮವಾಗಿ ತಿಳಿಸುತ್ತಾ ಆಕೆಯ ಅನುಕಂಪ ಪಡೆಯುತ್ತಾ ಅವರಿಂದ ಸಲಹೆ ಸೂಚನೆಗಳನ್ನು ಸ್ವೀಕರಿಸಿ ಮತ್ತೊಂದು ಕಡೆ ಗಂಡನೊಂದಿಗೆ ಹಾಯಾಗಿ ಸಂಸಾರ ಮಾಡಿಕೊಳ್ಳುವುದರ ಬಗ್ಗೆ ಈ ಪಾಯಿಂಟ್. ಆರು, ಶತ್ರುವಿಗೆ ಕಾಳು ಹಾಕಿ ಗೆಲ್ಲುವುದು ಕೂಡ ಯುದ್ಧ ವ್ಯೂಹದಲ್ಲಿ ಒಂದು ಭಾಗವೇ. ಇಂತಹದಕ್ಕೆ ಮಾವಂದರು ಸರಿಯಾಗು ಸರಿಯಾಗಿರುತ್ತಾರೆ. ಅವರಿಗಿಷ್ಟವಾದ ತಿಂಡಿಗಳನ್ನು ಮಾಡಿಕೊಳ್ಳುವುದು ಮಾಡಿಕೊಡುವುದು, ಅವರೊಡನೆ ಚೆಸ್ ಆಡುವುದು, ಅವರಿಗೆ ಆಸಕ್ತಿರುವ ವಿಷಯಗಳ ಬಗ್ಗೆ ಮಾತನಾಡುವುದು ಮುಂತಾದವು ಮುಂತಾದವುಗಳೆಲ್ಲ ಯುಕ್ತಿಗಳೇ. ಭಾವ ಮೈದುನರುಗಳು ಕೂಡ ಓಕೆ ಆಗಲಿ, ಇದರಲ್ಲಿ ಸ್ವಲ್ಪ ಇಕ್ಕಟ್ಟಿದೆ. ಏಳು, ಒಮ್ಮೊಮ್ಮೆ ಕೆಲಸಗಳನ್ನೆಲ್ಲ ಹೊಸ ಸೊಸೆಗೆ ಹೊರಿಸಿ ಗಂಡಸರಿಗೆ ಮಾತ್ರ ಆ ಕೆಲಸಗಳನ್ನೆಲ್ಲ ನಾವೇ ಮಾಡಿರುವಂತೆ ನಂಬಿಕೆ ಹುಟ್ಟಿಸುವ ಅತ್ತೆ ನಾದನಿಯರಿರುತ್ತಾರೆ ಇರುತ್ತಾರೆ. ಅಂತಹ ಸಂದರ್ಭಗಳಲ್ಲಿ ಶತ್ರುವಿಗೆ ಸಿಗದೆ ಪಾಠ ಕಲಿಸುವುದು ಎಂಬ ಸಣ್ಣ ಹೇಳಿದ ಯುದ್ಧ ವಿವಾಹ ವಿವಾಹ ಕೆಲಸಕ್ಕೆ ಬರುತ್ತದೆ. ಉದಾಹರಣೆ, ಆಫೀಸಿನಿಂದ ಬಂದ ಮಗನಿಗೆ ತಿಂಡಿ ಕೊಡುತ್ತಾ ತುಂಬ ಕಷ್ಟಪಟ್ಟು ನಿನಗೋಸ್ಕರ ಮಾಡಿದೇನಪ್ಪ ಈ ತಿಂಡಿನ, ಇಂಡೈರೆಕ್ಟಾಗಿ ಅರ್ಥ ಬರುವಂತೆ ತುಂಬ ಪ್ರೀತಿಯಿಂದ ಪಕ್ಕದಲ್ಲಿ ಕೂರಿಸಿಕೊಂಡು ತಿಂಡಿ ಕೊಡುತ್ತಾಳೆ ತಾಯಿ. ನಿಜಕ್ಕೂ ಅಷ್ಟು ಕಷ್ಟಪಟ್ಟಿದ್ದು ನೀವೇ, ಆ ತಿಂಡಿ ಮಾಡಿದ್ದು ನೀವೇ. ಆ ವಿಷಯವನ್ನು ಗಂಡನಿಗೆ ತಿಳಿಸಬೇಕೆಂದರೆ ಎರಡು ಚಮಚ ಉಪ್ಪನ್ನು ಆ ತಿಂಡಿಯಲ್ಲಿ ಅತ್ತಿಗೆ ಕಾಣದಂತೆ ಹಾಕಿದರಾಯಿತು ಅಷ್ಟೇ. ಅತ್ತಿಗೆಯ ಪರಿಸ್ಥಿತಿಯನ್ನು ನೀವೇ ಊಹಿಸಿಕೊಳ್ಳಿ. ಸಾಧ್ಯವಾದ ಮಟ್ಟಿಗೆ ಯುದ್ಧ ಪ್ರಕಟಣೆ ಮಾಡಬೇಡಿ, ಗೆರಿಲ್ಲಾ ಯುದ್ಧವೇ ಉತ್ತಮ. ನಿಮಗೂ ನಿಮ್ಮತ್ತೆಯವರಿಗೂ ಹಾವು ಮುಂಗುಸಿ ಸಂಬಂಧವಿದೆ ಎಂದು ತಿಳಿದರೆ ನಿಮ್ಮ ಗಂಡ ಮಾನಸಿಕ ಕ್ಷೋಭೆಗೊಳಗಾಗುತ್ತಾನೆ. ಹಾಗಾಗಿ ಅತ್ತೆಯನ್ನು ಆದಷ್ಟು ಒಳ್ಳೆಯವರನ್ನಾಗಿ ಮಾಡಿಕೊಂಡು ನಿಮ್ಮ ತಂಟೆಗೆ ಬರದಂತೆ ಸೂಕ್ಷ್ಮವಾಗಿ ಎಚ್ಚರಿಕೆ ನೀಡಿ ನೀಡಿರುವುದು ಉತ್ತಮ.
ಎಲ್ಲಕ್ಕಿಂತಲೂ ಕೊನೆಯದು ಮುಖ್ಯವಾದದ್ದು ರಾಜಿ, ಹಠ, ದಯ ಇರಬೇಕು. ಇಲ್ಲಿ ನಮ್ಮ ಶತ್ರುಗಳ ಶತ್ರುಗಳ ನಾಶ ಮಾಡಿ ನಮ್ಮ ಸಾಮ್ರಾಜ್ಯವನ್ನು ಸ್ಥಾಪಿಸಿಕೊಳ್ಳುವುದು ನಮ್ಮ ಉದ್ದೇಶವಲ್ಲ. ನಮ್ಮ ಮನೆಯನ್ನು ನಂದನವನವನ್ನಾಗಿ ಮಾಡಿಕೊಳ್ಳುವುದು, ಎಲ್ಲರಿಗೂ ಪ್ರೀತಿಯನ್ನು ಹಂಚುವುದೇ ನಮ್ಮ ಆಶಯ. ಹಾಗೆಂದು ನಾವು ನಿಶಕ್ತರಾಗಬೇಕಾಗಿ ಬೇಕಾಗಿಲ್ಲ. ನಮ್ಮ ಜೊತೆ ಯಾರಾದರೂ ಸಮರ ಸಾಗಿಸಲು ಬಂದರೆ ಅವರ ವಿರುದ್ಧ ಯುದ್ಧ ಸಾರಬೇಕು. ಇವೆಲ್ಲ ಸ್ನೇಹಹಸ್ತ ಚಾಚಬೇಕು. ಇದೇ ಸನ್ ಟ್ಸುನ್ ಹೇಳಿದ ಕೊನೆಯ ಪಾಯಿಂಟ್. ಒಂದು ಸಲ ನಿಮ್ಮ ಮನೆಯಲ್ಲಿ ನಿಮ್ಮ ಸ್ಥಾನವನ್ನು ಸುಸ್ಥಿರ ಮಾಡಿಕೊಂಡು ನಂತರ ನೀವು ಅತ್ತೆಯಾಗುವ ಪರಿಸ್ಥಿತಿ ಬರುತ್ತದೆ. ಆಗ ನಿಮ್ಮ ಮನೆಗೆ ಬರುವ ಸೊಸೆ ನಿಮಗಿಂತಲೂ ಜಾಣೆ, ಯುದ್ಧ ನೀತಿಯನ್ನು ನಿಮಗಿಂತಲೂ ಚೆನ್ನಾಗಿ ಅರಿತಿರಬಹುದು. ಆಗ ನೀವು ಅವಳೊಡನೆ ಯುದ್ಧ ಪ್ರಕಟಿಸಬೇಡಿ. ಸ್ನೇಹಹಸ್ತ ಚಾಚಿ ನಿಮ್ಮ ಮನೆಯಂಗಳದೊಳಗೆ ಆಹ್ವಾನಿಸಿ. ಎರಡು ಸಾವಿರ ವರ್ಷಗಳ ಹಿಂದೆ ಚೀನಾ ದೇಶದ ಒಬ್ಬ ಯುದ್ಧ ಯೋಧ ಹೇಳಿದ ಯುದ್ಧ ನೀತಿ ಇದು. ನಿರಂತರವಾಗಿ ನಮ್ಮ ಬದುಕಿಗೆ ಅನ್ವಯಿಸಿಕೊಳ್ಳುವಂತಹದ್ದು. ಕೌಟಿಲ್ಯನ ಅರ್ಥಶಾಸ್ತ್ರ ಎಷ್ಟು ಶ್ರೇಷ್ಠವೋ ಇದು ಕೂಡ ಅಷ್ಟೇ ಶ್ರೇಷ್ಠ. Art of war. ಈ ರೀತಿಯಾಗಿ ಬದುಕು ಒಂದು ಯುದ್ಧ ಎಂಬ ಪ್ರತಿಪಾದನೆಯ ಮೇಲೆ ನಾವು ಇನ್ನು ಮುಂದಿನ ಅಧ್ಯಾಯಗಳಲ್ಲಿ ನಮ್ಮ ಬಲಹೀನ ಬಲಹೀನತೆಗಳ ಬಗ್ಗೆ, ನಮ್ಮ ಆಯುಧಗಳ ಬಗ್ಗೆ, ಗುರಿ ಸೇರುವ ವ್ಯೂಹದ ಬಗ್ಗೆ, ಮಾನವ ಸಂಬಂಧಗಳ ಬಗ್ಗೆ, ಅಂತಿಮ ವಿಜಯದ ಬಗ್ಗೆ ಚರ್ಚಿಸೋಣ. ವಿಜಯಕ್ಕೆ ಅವೇ ಐದು ಮೆಟ್ಟಿಲುಗಳು. ಧನ್ಯವಾದಗಳು.